ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ನಿಮ್ಮ ಮನಸ್ಥಿತಿಗೆ ಈ ಒಂದು ಎನರ್ಜಿ ಕನೆಕ್ಟ್ ಆಗಿ ನಿಮ್ಮನ್ನು ಹೀಲ್ ಮಾಡಲಿ, ಹಾಗೆ ನಿಮ್ಮ ಒಂದು ಮುಂದುವರೆದ ಕೆಲಸಗಳಲ್ಲಿ ಏನು ವಿಘ್ನಗಳಿದಾವಲ್ವ ಆ ವಿಘ್ನಗಳು ದೂರವಾಗಲಿ, ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಸಮಯ ಸಮಯಕ್ಕೆ ತಕ್ಕ ಹಾಗೆ ಮಾರ್ಗದರ್ಶನ ಸಿಗಲಿ. ನೀವು ನಂಬಿದ ದೈವಶಕ್ತಿಗಳಲ್ಲಿ ನೀವು ಒಂದು ಯಾವ ರೀತಿಯ ಒಂದು ಪ್ರಾರ್ಥನೆಯನ್ನು ಮಾಡಿ, ಸಂಕಲ್ಪವನ್ನು ಮಾಡಿ, ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಲ್ಲ, ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಜಯ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನೀವು ಕೂಡ ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಂದು ಯಾಚನೆಯ ಮೂಲಕ ಪ್ರೇ ಮಾಡಿ. ಹಾಗೆ ಮೊದಲನೇದಾಗಿ ಇಲ್ಲಿ ನಿಮಗೆ ಬಹಳ ಒಂದು ಉತ್ತಮವಾದ ಮೆಸೇಜ್ ಎರಡು ಒಂದೇ ಸಾರಿ ಬಂದಿದೆ. ಯಾವುದೋ ಒಂದು ವಿಚಾರದಲ್ಲಿ ಎರಡು ಬದಲಾವಣೆಗಳನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಆ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಹೊಸದೊಂದು ತಿರುವನ್ನು ತಂದುಕೊಡುತ್ತೆ. ಹಾಗೆ ನೀವು ಯಾವ ರೀತಿ ಒಂದು ಸಾಯಿಯ ಹೆಸರಲ್ಲಿ ಸಮರ್ಪಣೆಯಾಗಿದ್ದರೋ ಖಂಡಿತವಾಗಿಯೂ ಆ ಸಮರ್ಪಣೆಯನ್ನು ಸ್ವೀಕರಿಸಲಾಗಿದೆ. ನೀವು ಅವರ ಹೆಸರಲ್ಲಿ ಮಾಡ್ತಾ ಇರುವ ಒಂದು ಪೂಜೆ ಆಗಿರ್ಬೋದು, ದಾನ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ನಿಮ್ಮಲ್ಲಿ ಒಂದು ಆಂತರಿಕವಾದ ಶುದ್ಧಿಯನ್ನು ಹಾಗೆ ಒಂದು ಹೆಚ್ಚಿನ ಸಕಾರಾತ್ಮಕ ಊರ್ಜೆಗಳ ಗುಣಗಳನ್ನು ಉತ್ಪತ್ತಿ ಮಾಡ್ತಾ ಇದೆ. ಈ ಸಮಯದಲ್ಲಿ ಅದರ ಅನುಭವ ನಿಮಗೆ ಆಗ್ತಾ ಇದೆ. ಹಿಂದಿನದಕ್ಕಿಂತ ಈಗ ನಿಮ್ಮ ಜೀವನದ ಒಂದು ಶೈಲಿ ಬಹಳ ಬದಲಾಗಿದೆ, ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಅಂದರೆ ಹಿಂದೆ ನಿಮ್ಮ ಮನಸ್ಥಿತಿ ಹೇಗಿತ್ತು ಅಂದರೆ ನಿಮ್ಮ ಮನೆಯನ್ನು ಅಸ್ತವ್ಯಸ್ತವಾಗಿ ಇಟ್ಕೊಳ್ತಾ ಇದ್ರಿ. ಅಂದರೆ ಯಾವುದಾದ್ರೂ ಒಂದು ಡ್ರಾ ಎಳೆದಾಗ, ಇಲ್ಲ ಒಂದು ಅಡುಗೆ ಮನೆಗೆ ಹೋಗಲಿ, ಇಲ್ಲ ದೇವರ ಕೋಣೆಗೆ ಹೋಗಲಿ, ಎಲ್ಲ ಒಂದು ರೀತಿಯ ವಸ್ತುಗಳು ಅಸ್ತವ್ಯಸ್ತವಾಗಿ ಇಡ್ತಿದ್ರಿ. ಆದರೆ ಈಗ ಹಾಗಲ್ಲ, ನೀವು ಬಹಳ ಶಿಸ್ತುಬದ್ಧವಾಗಿ ನಿಮ್ಮ ಒಂದು ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀರ. ಅಡುಗೆ ಮನೆಗೆ ಹೋದರೆ ನಿಮಗೆ ನಿಮಗೆ ನಿಮ್ಮ ಕೆಲಸದ ಮೇಲೆ ಖುಷಿಯಾಗತ್ತೆ. ಆ ರೀತಿ ಅಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ದೀರ. ಅಂದರೆ ಹಿಂದೆ ಸ್ವಚ್ಛತೆ ಇರಲಿಲ್ಲ ಅಂತಲ್ಲ, ಆದರೆ ಸ್ವಲ್ಪ ಶಿಸ್ತಿನ ವ್ಯತ್ಯಾಸವಾಗ್ತಾ ಇತ್ತು. ಆದರೆ ಈಗ ಒಂದು ಶಿಸ್ತನ್ನು ಪರಿಪಾಲನೆ ಮಾಡ್ತಾಯಿದ್ರೆ ಇದರಿಂದ ಮೊದಲನೇದಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾಯಿದೆ. ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ ಅಂದರೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸವನ್ನು ಮಾಡಲಿಕ್ಕೆ ಮೊದಲನೇ ಹೆಜ್ಜೆ ಅದೇ ಆಗಿರುತ್ತೆ. ಅಂದರೆ ಶಾಂತಿ. ಆ ಶಾಂತಿ ಎಲ್ಲಿ ನೆಲೆಸುತ್ತೋ ಅಲ್ಲಿ ಸಮೃದ್ಧಿ ನೆಲೆಸುತ್ತೆ. ಹಾಗಾಗಿ ಈಗ ನಿಮ್ಮ ಮನೆಯ ಪರಿಸ್ಥಿತಿ ಆಗಿರ್ಬೋದು, ನಿಮ್ಮ ಮನಸ್ಥಿತಿಯ ವಾತಾವರಣ ಬದಲಾಗ್ತಾ ಇದೆ. ಇದಕ್ಕೆ ತಕ್ಕ ಹಾಗೆ ಕೆಲವು ಚೇತರಿಕೆಗಳನ್ನು ನಿಮ್ಮ ಮಕ್ಕಳ ಜೀವನದಲ್ಲಿ ಹಾಗೆ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ನೀವು ಕಂಡುಕೊಳ್ತಾ ಇದ್ದರೆ ಇಲ್ಲಿ ನಿಮ್ಮ ಶ್ರಮ ಹೆಚ್ಚಾಗ್ತಾ ಇದೆ, ಆದರೆ ಆ ಶ್ರಮ ವ್ಯರ್ಥ ಆಗ್ತಾ ಇಲ್ಲ. ಅದಕ್ಕೆ ಒಂದು ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇದು ವಾಸ್ತವ ಸ್ವರೂಪ ಕೂಡ. ನಿಮ್ಮನ್ನು ನೀವು ಬದಲಾಯಿಸಿಕೊಂಡ ತಕ್ಷಣ ಆ ಪ್ರಕೃತಿಯಿಂದ ಆಗಿರ್ಬೋದು, ದೈವಶಕ್ತಿಗಳಿಂದ ಆಗಿರ್ಬೋದು, ನಿಮಗೆ ಸಿಗ್ತಾ ಇರುವ ಉಡುಗೊರೆಯಾಗಿದೆ. ಅಂದರೆ ನಿಮ್ಮನ್ನು ಶಿಸ್ತಾಗಿ ಇಟ್ಕೊಂಡಿದ್ದೀರಾ, ಶಾಂತಿಯುತವಾಗಿ ನಿಮ್ಮ ಒಂದು ಆಲೋಚನೆಗಳ ಜೊತೆ ನೀವು ಕಾರ್ಯ ಪ್ರವೃತ್ತರಾಗಿದ್ದೀರಾ ಅಂದರೆ ಖಂಡಿತವಾಗಿ ಅದೇ ರೀತಿ ನೀವು ಬಯಸಿದ ರೂಪದಲ್ಲಿ ಹಣಕಾಸಿನ ವ್ಯವಸ್ಥೆ ಸರಿಯಾಗತ್ತೆ, ಆರ್ಥಿಕ ಲಾಭ ಉಂಟಾಗತ್ತೆ, ಹಾಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಉಂಟಾಗತ್ತೆ. ಮಕ್ಕಳು ಕೂಡ ನಿಮ್ಮಿಂದ ಪ್ರೇರಣೆಗೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಹಿಂದಿನಷ್ಟು ಕಿರಿಕಿರಿ ಇಲ್ಲ ಜೀವನದಲ್ಲಿ, ತುಂಬ ವ್ಯತ್ಯಾಸವನ್ನು ಕಂಡುಕೊಂಡಿದ್ದೀರಾ. ಇದರಿಂದ ನಿಮಗೆ ಒಳ್ಳೆಯ ಒಂದು ಫೀಲ್ ಆಗ್ತಾ ಇದೆ, ಬ್ಯಾಡ್ ಫೀಲ್ ಕಡಿಮೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮಿಂದ ಕೆಲವು ಕೃತ್ಯಗಳಾಗ್ತಾ ಇದ್ದಾವೆ. ಅಂದರೆ ಒಂದು ಮನೆಯ ಸುತ್ತಮುತ್ತ ವಾತಾವರಣನ ಸರಿಯಾಗಿ ಇಟ್ಕೊಳ್ಳದೆ ಇರೋದು, ಅಂದರೆ ಕಸ ಕಡ್ಡಿಯನ್ನು ಅಲ್ಲಂದರಲ್ಲೇ ಬಿಡೋದಾಗಿರ್ಬೋದು, ಇವೆಲ್ಲವೂ ನಿಮ್ಮ ಮನಸ್ಸಿಗೆ ಒಂದು ನೆಗೆಟಿವ್ ಎನರ್ಜಿನ ಈ ಸಮಯದಲ್ಲಿ ಕೊಡ್ತಾ ಇದ್ದಾವೆ. ಅಂದರೆ ನೀವು ಆ ಜಾಗವನ್ನು ನೋಡಿದಾಗ ನಿಮ್ಮ ಮನಸ್ಸಿಗೆ ಖುಷಿ ಕೊಡಬೇಕು, ಆದರೆ ನಿಮ್ಮಲ್ಲೇ ಆಲಸ್ಯವನ್ನು ಉತ್ಪತ್ತಿ ಮಾಡ್ತಾ ಇದೆ ಅಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಜೀವನದಲ್ಲಿ ಶಿಸ್ತಿನ ಅಗತ್ಯ ಇದೆ. ಶಿಸ್ತು ಇಲ್ಲದೆ ಆಲಸ್ಯವಾಗಿ ನಾಳೆ ಮಾಡಿದ್ರಾಯಿತು, ಆಮೇಲೆ ಮಾಡಿದ್ರಾಯಿತು ಅನ್ನೋ ರೀತಿಲಿ ನೀವು ಎಷ್ಟು ನಿಮ್ಮನ್ನು ಆಲಸ್ಯಕ್ಕೆ ತಳ್ಕೊಳ್ತೀರೋ, ಸೋಮಾರಿತನಕ್ಕೆ ತಳ್ಕೊಳ್ತೀರೋ, ಅಂದರೆ ನಾಳೆ ಬೆಳಗ್ಗೆ ಬೇಗ ಏಳೋಣ ಅಂದ್ಕೊಳ್ತೀರಾ, ಆದರೆ ಆಗೋದಿಲ್ಲ. ಅನಿವಾರ್ಯ ಕಾರಣಗಳನ್ನು ನೀವು ಎಷ್ಟೇ ಕೊಟ್ಟರೂ ಕೂಡ ನಿಮ್ಮ ಮನಸ್ಸಿನ ದೃಢ ವಿಶ್ವಾಸ ನಿಮ್ಮನ್ನು ಆ ಸಮಯಕ್ಕೆ ಸರಿಯಾಗಿ ಎಚ್ಚರಗೊಳಿಸ್ತಾ ಇದೆ. ಆದರೂ ಕೂಡ ಸಮಯ ನೋಡ್ತೀರಾ, ಮತ್ತೆ ಮಲಗ್ತೀರಾ. ಈ ರೀತಿಯಾಗಿ ನಿಮ್ಮನ್ನು ಆಲಸ್ಯಕ್ಕೆ ನೀವು ತಳ್ಕೊಳ್ತಾ ಇದ್ದರೆ ಈ ಆಲಸ್ಯವನ್ನು ನೀವು ಎಲ್ಲಿಯವರೆಗೂ ಬಿಡೋದಿಲ್ವೋ ಅಲ್ಲಿಯವರೆಗೂ ನಿಮ್ಮ ಜೀವನ ಶಿಸ್ತಿನಿಂದ ಕೂಡೋದಿಲ್ಲ. ಶಿಸ್ತಿನಿಂದ ಕೂಡದ ಹೊರತು ನಿಮ್ಮ ಜೀವನದಲ್ಲಿ ನಿಮ್ಮ ಸಾಧನೆ ಅರ್ಧ ಬರ್ಧ ನಿಲ್ಲತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾವುದಾದ್ರೂ ಒಂದು ಜಾಗವನ್ನು ನಿಮ್ಮ ಮನೆಯಲ್ಲಿ ನೋಡಿದಾಗ ಅದು ಶುದ್ಧತೆಯಿಂದ, ಅಂದರೆ ಅಲ್ಲಿ ತುಂಬ ಚೆನ್ನಾಗಿ ನಿಮಗೆ ಫೀಲ್ ಆಗೋ ರೀತಿ ಅನುಭವ ಬರಬೇಕು. ಅದು ಬಿಟ್ಟು ಯಾವುದೇ ರೀತಿ ಕಸ ಕಟ್ಟಿ ತುಂಬಿಕೊಂಡದ್ದಾಗಿರ್ಬೋದು, ಹರಡ್ಕೊಂಡದ್ದಾಗಿರ್ಬೋದು, ಈ ರೀತಿಯಾಗಿ ಒಂದು ಬಟ್ಟೆ ರಾಶಿ ಆಗಿರ್ಬೋದು, ಪಾತ್ರೆ ರಾಶಿ ಆಗಿರ್ಬೋದು, ಈ ರೀತಿ ಮಾಡಿಕೊಂಡಾಗ ಅಲ್ಲಿಂದ ನಿಮ್ಮ ಮನಸ್ಸಿಗೆ ಒಂದು ನೆಗೆಟಿವೇ ಸಿಗುತ್ತೆ. ನೆಗೆಟಿವ್ ಎನರ್ಜಿ ಮೂಲಕ ಮತ್ತೊಮ್ಮೆ ನೀವು ಆಲಸ್ಯಕ್ಕೆ ಜಾರ್ತೀರ. ಅದೇ ನೀವು ಒಂದು ಶುದ್ಧವಾದ ಜಾಗವನ್ನು, ಅಂದರೆ ದೇವರ ಮನೆಯನ್ನು ಗುಡಿಸಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಟ್ಕೊಂಡಾಗ ಅದನ್ನು ಪದೇ ಪದೇ ನೋಡಿದಾಗ ನಿಮಗೆ ಒಂದು ಸಕಾರಾತ್ಮಕ ಎನರ್ಜಿ ಬರುತ್ತೆ. ಅಡುಗೆ ಮನೆಯಾಗಿರ್ಬೋದು, ಯಾವುದೇ ಒಂದು ಕೋಣೆ ಆಗಿರ್ಬೋದು, ಒಂದು ನೀವು ಮಲಗುವ ರೂಮೇ ಆಗಿರ್ಬೋದು, ಅಲ್ಲಿ ನೀವು ಒಂದು ಶುದ್ಧತೆಯನ್ನು ಆ ಸಮಯಕ್ಕೆ ಸರಿಯಾಗಿ ಆ ಹಾಸಿಗೆಯನ್ನು ಮಡಚಿಟ್ಟು ಒಂದು ಗುಡಿಸಿ ಆ ಬೆಡ್ರೂಮನ್ನು ಒಳ್ಳೆ ರೀತಿಲಿ ಇಟ್ಕೊಂಡಾಗ ನಿಮಗೆ ಒಂದು ಒಳ್ಳೆಯ ಫೀಲ್ ಬರುತ್ತೆ. ಅಂದರೆ ಪದೇ ಪದೇ ಆಲಸ್ಯ ಅನ್ನೋದು ಸೆಳೆದುಕೊಳ್ಳೋದಿಲ್ಲ, ಅಲ್ಲಿ ಒಂದು ರೀತಿಯ ಸಕಾರಾತ್ಮಕ ಎನರ್ಜಿ ಬಿಡುಗಡೆಯಾಗುತ್ತೆ. ಅದರಿಂದ ನಿಮ್ಮ ವೈಯಕ್ತಿಕ ಸಂಬಂಧಗಳು ಕೂಡ ಸರಿಯಾಗ್ತವೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಶಿಸ್ತಿನ ಅವಶ್ಯಕತೆ ಇದೆ. ಆ ಶಿಸ್ತು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ರೀತಿಯಲ್ಲಿ ಒಂದು ಸಮೃದ್ಧಿಯನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ. ಅಂದರೆ ಲಕ್ಷ್ಮೀ ಪೂಜೆ ಮಾಡಿದ ತಕ್ಷಣ ಲಕ್ಷ್ಮಿ ಬರೋದಿಲ್ಲ. ಆ ಲಕ್ಷ್ಮೀ ದೇವಿಗೆ ಇಷ್ಟವಾದ ಒಂದು ರೀತಿ ನೀತಿಗಳನ್ನು ಅಳವಡಿಸ್ಕೊಂಡಾಗ, ಅಂದರೆ ಮನೆಯನ್ನು ಯಾವ ರೀತಿ ಇಡಬೇಕು, ಅವಳು ಯಾವ ಜಾಗದಲ್ಲಿ ನೆಲೆಸಲಿಕ್ಕೆ ಇಷ್ಟಪಡ್ತಾಳೆ, ಆ ಜಾಗವನ್ನು ನೀವು ಯಾವ ರೀತಿ ಇಟ್ಕೊಳ್ತೀರಾ. ಅಂದರೆ ಮನೆ ಅಂದರೆ ಸಮೃದ್ಧಿಯ ಒಂದು ಆಕರ್ಷಣೆಯ ಕೇಂದ್ರವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಒಂದು ಅಸ್ತವ್ಯಸ್ತತೆಯೇ ನಿಮ್ಮ ಒಂದು ಕೆಲಸದ ಅಭಿವೃದ್ಧಿಗೆ ನಕಾರಾತ್ಮಕತೆಯನ್ನು ತರ್ತಾ ಇದೆ. ಹಾಗಾಗಿ ಇಲ್ಲಿ ಕೆಲವು ಅಡ್ಡಿ ಆತಂಕಗಳು ಅದಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ ಬರ್ತಾ ಇದ್ದಾವೆ ಕೆಲವರ ಎನರ್ಜಿಯ ಪ್ರಕಾರ. ಹಾಗಾಗಿ ಗುಡಿಸಲೇ ಆಗಿರಲಿ, ಅದನ್ನು ನೀವು ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀರೋ ಆ ರೀತಿಯ ಪರಿಶುದ್ಧತೆಯ ಎನರ್ಜಿ ಕೂಡ ದೈವಿಕವಾಗಿ ನಿಮ್ಮ ಮನೆಯನ್ನು ಸೇರುತ್ತೆ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಮೂಡಿರುವ ನಿರಾಸೆ ಆಗಿರ್ಬೋದು, ಅಂದರೆ ಅಂದ್ಕೊಂಡ ಸಮಯದಲ್ಲಿ ಕೆಲಸ ಆಗದೇ ಇರೋದು, ಈ ರೀತಿ ಈ ಎಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ನಿರಾಸೆಯನ್ನು ಮೂಡಿಸಿ ಆಲಸ್ಯಕ್ಕೆ ದಾರಿ ಮಾಡಿಕೊಟ್ಟಿದ್ದೇವೆ. ಆದರೆ ಇದೇ ಸಮಯ ನಿಮ್ಮ ಒಂದು ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತೆ. ಆದರೆ ನೀವು ಶಿಸ್ತನ್ನು ಅಳವಡಿಸ್ಕೊಂಡಾಗ ಏನೇ ಕಷ್ಟಗಳು ಎದುರಾಗಲಿ, ಎಂಥದ್ದೇ ಸಮಸ್ಯೆಗಳೆದುರಾಗಿರಲಿ, ಆದರೆ ನಿಮ್ಮ ಶಿಸ್ತಿನ ಜೀವನ ಶೈಲಿಯನ್ನು ನೀವು ಬದಲಾಯಿಸ್ಕೊಳ್ಬಾರ್ದು. ಅಂದರೆ ನೀವು ಅದರ ಬಗ್ಗೆ ಜಿಗುಪ್ಸೆಯನ್ನು ಪಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ಉತ್ಸಾಹವನ್ನು ಕಳ್ಕೊಂಡಾಗ ಜೀವನದಲ್ಲಿ ಮುಂದುವರಿಲಿಕ್ಕೆ ದಾರಿನೇ ತೆರೆದುಕೊಳ್ಳೋದಿಲ್ಲ. ಎಲ್ಲ ಬ್ಲಾಕೇಜ್ಗಳು ಇನ್ನೂ ಹೆಚ್ಚು ನಿಮ್ಮ ಜೀವನದಲ್ಲಿ ಆಲಸ್ಯವನ್ನು, ಹಾಗೆ ಸೋಮಾರಿತನವನ್ನಾಗಿರ್ಬೋದು, ಹಾಗೆ ನೆಗೆಟಿವಿಟಿಯನ್ನು ತುಂಬಿಸ್ತಾ ಹೋಗ್ತವೆ. ಇದರಿಂದ ನೀವು ಜೀವನದಿಂದ ಅಂದರೆ ಕುಗ್ಗಿರುವ ಜೀವನದಿಂದ ಮೇಲ್ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಾನು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೀನಿ, ನನಗೆ ಯಾವುದೇ ರೀತಿ ಒಳ್ಳೆಯದಾಗಿಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸನ್ನು ನೀವು ಈ ಸಮಯದಲ್ಲಿ ಕುಗ್ಗಿಸ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮೊದಲು ನಿಮ್ಮ ಮನಸ್ಸಿನಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೊರಗೆ ಹಾಕಿ, ನಂತರ ನಿಮ್ಮ ಮನೆಯಲ್ಲಿರುವ ಒಂದು ಅನವಶ್ಯಕ ವಸ್ತುಗಳನ್ನಾಗಿರ್ಬೋದು, ಹಾಗೆ ನಿಮ್ಮ ಒಂದು ಸಂಬಂಧಗಳ ಮಧ್ಯೆ ಇರುವ ಅನವಶ್ಯಕ ವಿಚಾರಗಳನ್ನಾಗಿರ್ಬೋದು, ಜನರನ್ನಾಗಿರ್ಬೋದು ನೀವು ಇಗ್ನೋರ್ ಮಾಡಬೇಕು, ಹೊರ ಹಾಕಬೇಕು. ಆಗ ಹೊಸದು ಅಲ್ಲಿ ಬರಲಿಕ್ಕೆ ಸಾಧ್ಯ ಆಗತ್ತೆ. ಕಸವನ್ನು ಎತ್ತಿ ಹೊರಗೆ ಹಾಕಿದಾಗ ಮನೆಯಲ್ಲಿ ಒಂದು ಸಮೃದ್ಧಿಯ ಒಂದು ವಾತಾವರಣ ಉಂಟಾಗುತ್ತೆ. ಯಾಕಂದರೆ ಎಲ್ಲಿ ಶಾಂತಿ ಮತ್ತು ಮನೆಯಲ್ಲಿ ಸ್ವಚ್ಛತೆ ಇರುತ್ತೋ ಆ ಜಾಗದಲ್ಲಿ ಮಹಾಲಕ್ಷ್ಮಿ ಆಗಿರ್ಬೋದು, ಗುರು ಆಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು ಜಾಗೃತಗೊಳ್ತಾರೆ. ಅಂದರೆ ಸಕಾರಾತ್ಮಕ ಎನರ್ಜಿ ಅಲ್ಲಿ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮಗೆ ಇದರ ಅಗತ್ಯ ಇದೆ. ಹಾಗಾಗಿ ನಿಮ್ಮ ಮನಸ್ಸನ್ನು ಹಾಗೆ ನಿಮ್ಮ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳುವ ಜವಾಬ್ದಾರಿ ನಿಮ್ಮದೇ ಆಗಿದೆ. ಇದು ಕೇವಲ ಜವಾಬ್ದಾರಿ ಕರ್ತವ್ಯವಾಗಿಲ್ಲ, ಇದು ದೈವಿಕ ಒಂದು ಸೆಳೆತವನ್ನು, ನಿಮಗೆ ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ಒಂದು ಸೆಳೆತವನ್ನು ತಂದುಕೊಡೋದ್ರ ಜೊತೆಗೆ ಊರ್ಜೆಗಳ ಸಹಾಯದೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ, ದಾರಿಯನ್ನು ತೆರೆದುಕೊಳ್ಳುತ್ತೆ. ಅಂದರೆ ಅದೃಷ್ಟ ಬರಲಿಕ್ಕೆ ತಯಾರಿದೆ, ಆದರೆ ನೀವೇ ಅದರಲ್ಲಿ ಬ್ಲಾಕೇಜ್ಗಳನ್ನು ಉಂಟು ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಅದಕ್ಕೆ ಒಂದು ದಾರಿಯನ್ನು ಮಾಡ್ತಾ ಇಲ್ಲ, ಸ್ವಾಗತವನ್ನು ಕೋರ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮನಸ್ಸನ್ನು ಕುಗ್ಗಿಸ್ಕೊಳ್ಬೇಡಿ. ನೀವೆಷ್ಟೇ ಪರಿಶ್ರಮ ಪಟ್ಟರೂ ಕೂಡ ಜೀವನದಲ್ಲಿ ನಿಮ್ಗೆ ಏನಾದರೂ ಏಳ್ಗತಿ ಕಂಡಿಲ್ಲ ಅಂದರೆ ಆ ಸಮಯ ನಿಮ್ಮನ್ನು ಹೀಲ್ ಮಾಡ್ತಾ ಇತ್ತು, ಪರೀಕ್ಷೆ ಮಾಡ್ತಾ ಇತ್ತು, ಇಲ್ಲ ಕೆಲವು ಕರ್ಮಗಳಿಂದ ಮುಕ್ತಿಗೊಳಿಸ್ತಾ ಇತ್ತು ಅಷ್ಟೇ. ಅದನ್ನು ನೀವು ವಾಸ್ತವವಾಗಿ ಅರ್ಥ ಮಾಡಿಕೊಂಡು ಈ ಸಮಯವನ್ನು ವ್ಯರ್ಥ ಮಾಡದೆ, ಆಲಸ್ಯಕ್ಕೆ ಜಾರದೆ, ಅಂದರೆ ನೀವು ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ ದೇವರಲ್ಲಿ ನಂಬಿಕೆ ಇಟ್ಟು, ಆದರೆ ಕೊನೆಯ ಗಳಿಗೆಯಲ್ಲಿ ಅಂದರೆ ಫಲ ಸಿಗುವಂಥ ಗಳಿಗೆಯಲ್ಲಿ ನಂಬಿಕೆಯನ್ನು ಕಳ್ಕೊಂಡು ಮತ್ತೆ ಆಲಸ್ಯದ ಕಡೆ ಮುಖ ಮಾಡಿದ್ದೀರಾ, ಸೋಮಾರಿತನವನ್ನು ತಂದ್ಕೊಂಡಿದ್ದೀರಾ, ಎಷ್ಟು ಮಾಡಿದ್ರು ಇಷ್ಟೇ ನನ್ನ ಜೀವನ ಅನ್ನೋ ರೀತಿಲಿ ನೀವು ಮತ್ತೆ ಮತ್ತೆ ಮಂಕಾಗಿದ್ದೀರಾ, ಅಸ್ತವ್ಯಸ್ತವಾದ ಜೀವನದಲ್ಲಿ ನೀವು ನಿಮ್ಮನ್ನು ರೂಢಿಸ್ಕೊಂಡಿದ್ದೀರಾ. ಹಾಗಾಗಿ ಕೆಲವೊಂದು ಸಾರಿ ಇಲ್ಲಿ ಭಾಗ್ಯ ಬರೋದಿದ್ರೂ ಆ ಭಾಗ್ಯದ ಬಾಗಿಲನ್ನು ನೀವೇ ಮುಚ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಪ್ರಾಮಾಣಿಕ ಪ್ರಯತ್ನ ಪಟ್ಟರಷ್ಟೇ ನಮಗೆ ಹಣ ಬರೋದು, ಕೆಲಸ ಮಾಡಿದ್ರಷ್ಟೇ ದುಡ್ಡು ಬರೋದಿಲ್ಲ ಅಂತಲ್ಲ. ಆದರೆ ಒಂದು ಕೆಲಸ ಸಿಗಬೇಕು, ಸರಾಗವಾಗಿ ಅದನ್ನು ನಾವು ಮಾಡಬೇಕು ಅಂದರೆ ಆರೋಗ್ಯ ಬಹಳವಾಗಿ ಮುಖ್ಯವಾಗಿ ಇರಬೇಕಾಗತ್ತೆ. ಆದರೆ ಆ ಕೆಲಸ ಸಿಗಬೇಕು ಅಂದರೆ ನಮಗೆ ಅದೃಷ್ಟನೂ ಇರಬೇಕು, ಪ್ರಯತ್ನವೂ ಇರಬೇಕು. ಅಂದರೆ ದೇವರ ಅನುಗ್ರಹ ಆಶೀರ್ವಾದವಿಲ್ಲದೆ ಇಲ್ಲಿ ಏನೂ ಸಿಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರು ಇಲ್ಲಿ ಈ ಸಮಯದಲ್ಲಿ ನಿಮ್ಮಿಂದ ಎಲ್ಲ ರೀತಿಯ ಒಂದು ಕರ್ತವ್ಯಗಳನ್ನು ಮಾಡಿಸುವ ಜವಾಬ್ದಾರಿಯನ್ನು ತಗೊಂಡಿದ್ರಿಂದಲೇ ಇಲ್ಲಿ ಈ ರೀತಿಯ ಒಂದು ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗ್ತದೆ. ನೀವು ಈ ಸಮಯದಲ್ಲಿ ಜಾಗೃತರಾಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಕೆಲವರಿಗೆ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದಾಗಿರ್ಬೋದು, ತಲೆನೋವು, ಇದ್ದಕ್ಕಿದ್ದಾಗೆ ಮೈಕೈ ನೋವು, ಈ ರೀತಿಯೆಲ್ಲ ಆಗ್ತಾಯಿದೆ. ಇದು ನೆಗೆಟಿವ್ ಎನರ್ಜಿಯ ಸೂಚನೆಯನ್ನು ಕೊಡ್ತಾ ಇದೆ. ಹಾಗಾಗಿ ನಿಮ್ಮನ್ನು ನೀವು ಇಲ್ಲಿ ಹೀಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ನೀವು ಅಂದ್ಕೊಳ್ಬೋದು ಕೆಲವೊಂದು ವಿಚಾರಗಳು ಭ್ರಮೆ ಅಂತೇಳಿ, ಖಂಡಿತ ಅಲ್ಲ. ಒಂದು ಪಂಚಭೂತಗಳಲ್ಲಿ ಒಂದಾದ ನೀರಾಗಿರ್ಬೋದು, ಇಲ್ಲ ಒಂದು ಅಗ್ನಿ ಆಗಿರ್ಬೋದು, ಹಾಗೆ ಯಾವುದೇ ರೀತಿ ಒಂದು ಕಲ್ಲಾಗಿರ್ಬೋದು, ಅಂದರೆ ಮಣ್ಣಾಗಿರ್ಬೋದು, ಗಾಳಿ ಆಗಿರ್ಬೋದು, ಇವೆಲ್ಲವೂ ನಿಮ್ಮನ್ನು ಹೀಲ್ ಮಾಡ್ತವೆ, ಅಂಥ ಶಕ್ತಿಯನ್ನು ಹೊಂದಿದ್ದಾವೆ. ಆದರೆ ನೀವು ಆ ಶಕ್ತಿಯನ್ನು ನಂಬಿದಾಗ ಮಾತ್ರ ಅವುಗಳು ನಿಮ್ಮ ಮೇಲೆ ಕೆಲಸ ಮಾಡ್ತವೆ. ಹಾಗಾಗಿ ನಿಮಗೆ ತುಂಬ ನೆಗೆಟಿವ್ ಎನರ್ಜಿ ಇದೆ, ಅದಕ್ಕೋಸ್ಕರನೇ ಕೆಲವೊಂದು ಸಾರಿ ಹೊಟ್ಟೆ ನೋವು, ತಲೆನೋವು ಇದ್ದಕ್ಕಿದ್ದ ಹಾಗೆ ಯಾವುದೇ ರೀತಿ ಔಷಧಿ ತಗೊಳ್ತಾ ಇದ್ದೀರಾ, ಇಲ್ಲ ಆಸ್ಪತ್ರೆಗೂ ಹೋಗ್ತಾ ಇದ್ದೀರಾ, ಆದರೂ ಕೂಡ ಅದು ಕ್ಯೂರ್ ಆಗ್ತಾ ಇಲ್ಲ ಅಂದರೆ ಅಲ್ಲಿಗೆ ನಿಮ್ಮ ಮೇಲೆ ನೆಗೆಟಿವ್ ಎನರ್ಜಿಯ ಪ್ರಯೋಗ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಕಲ್ಲುಪ್ಪನ್ನು ತಗೊಂಡು ಒಂದು ಹಿಡಿ ಕಲ್ಲುಪ್ಪನ್ನು ತಗೊಂಡು ಮೇಲಿನಿಂದ ಕೆಳಗೆ ಅದನ್ನು ಸುಳಿಸ್ಕೊಂಡು ಮೂರು ಸರಿ ದೊಡ್ಡವರಿದ್ದರೆ ಅವ್ರ ಹತ್ರ ಮಾಡಿಸ್ಕೊಂಡು ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕಿಬಿಡಿ ರಾತ್ರಿ ಮಲಗೋದಕ್ಕಿಂತ ಮೊದಲು. ಇಲ್ಲ ನಿಮಗೆ ನೀವೇ ಮಾಡ್ಕೊಳ್ಬೋದು ಒಬ್ಬರೇ ಇದ್ದರೆ. ಹಾಗೆ ನೀರನ್ನು ಒಂದು ಗ್ಲಾಸ್ ನೀರನ್ನು ತಗೊಂಡು ಅದರಲ್ಲಿ ಬಾಬಾರವರ ಉದಿ ಪ್ರಸಾದ, ಬಾಬಾರವರ ಉದಿ ಪ್ರಸಾದ ಇಲ್ಲ ಅಂದರೆ ಒಂದು ಚಿಟಿಕೆ ಅರಿಶಿನವನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುವಿನಲ್ಲಿ ನೀವು ಆ ಚಿಟಿಕೆ ಅರಿಶಿನವನ್ನು ಶುದ್ಧವಾದ ನೀರಿಗೆ ಹಾಕಿ ಅದನ್ನು ಸಂಪೂರ್ಣವಾಗಿ ಕುಡಿಬೇಕು. ನನ್ನ ದೇಹದ ಮೇಲೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವ ಉಂಟಾಗಿದೆ ಅಂತೇಳಿ ನನಗೆ ಫೀಲ್ ಆಗ್ತಾಯಿದೆ. ಆ ಫೀಲ್ ಜೊತೆಗೆ ಆ ನೆಗೆಟಿವ್ ಎನರ್ಜಿ ಕೂಡ ದೂರ ಆಗಬೇಕು ಅನ್ನೋ ರೀತಿಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರನ್ನು ಸೇವನೆ ಮಾಡಿದಾಗ ಖಂಡಿತವಾಗಿಯೂ ಆ ನೀರು ನಿಮ್ಮ ಒಳಗೆ, ದೇಹದ ಒಳಗೆ ಹೋಗ್ತಾ ಇದ್ದಾಗೆ ನಿಮ್ಮಲ್ಲಿರುವ ಒಂದು ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಂಡು ಹೊರಗೆ ಬರುತ್ತೆ. ಬೆವರಿನ ಮೂಲಕ ಇನ್ಯಾ ಬೇರೆ ಬೇರೆ ರೀತಿಯಲ್ಲಾದರೂ ಅದು ಹೊರಗೆ ಬಂದೇ ಬರುತ್ತೆ. ಆ ರೀತಿ ಅದು ನಿಮಗೆ ಸಹಾಯ ಮಾಡುತ್ತೆ. ಅದರ ಜೊತೆ ನೀವು ಮಾತಾಡಬೇಕು, ಅಂದರೆ ಸಂಪರ್ಕವನ್ನು ಹೊಂದಬೇಕು. ಪ್ರತಿಯೊಂದು ಗಾಳಿಯೂ ಆಗಿರ್ಬೋದು, ಅಗ್ನಿ ಆಗಿರ್ಬೋದು, ನೀರಾಗಿರ್ಬೋದು, ಇವೆಲ್ಲವನ್ನು ನಾವು ದೇವರು ಅಂಥೇಳಿ ನಂಬ್ತೀವಲ್ವ. ಹಾಗಾಗಿ ಅವುಗಳು ದೇವರು ಅಂತೇಳಿ ನಂಬಿದ ಮೇಲೆ ನಮ್ಮ ಪ್ರಾರ್ಥನೆ ಅಂದರೆ ಅವರ ಜೊತೆ ನಾವು ಒಂದು ಕಮ್ಯುನಿಕೇಷನ್ ಆಗಿ ಮಾತಾಡಿದಾಗ ಖಂಡಿತವಾಗಿಯೂ ನಮಗೆ ಅವು ಸ್ಪಂದಿಸ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ಅನವಶ್ಯಕವಾಗಿ ನನಗೆ ತೊಂದರೆಗಳು ಈ ಸಮಯದಲ್ಲಿ ಬಂದಿದ್ದಾವೆ, ನನಗೆ ಯಾವಾಗಲೂ ಕೂಡ ಈ ರೀತಿ ಇದ್ದೋಳಲ್ಲ, ಆಲಸ್ಯದಿಂದ ಇದ್ದೋಳಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತೇಳಿ ನಿಮಗೆ ನಿಮಗೆ ಅನ್ನಿಸ್ತಾ ಇದೆ, ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ಇದರ ಮೊರೆ ಹೋಗಬೇಕು, ಹೀಲ್ ಮಾಡ್ಕೊಳ್ಬೇಕು ನಿಮ್ಮನ್ನು ನೀವು. ಹಾಗೆ ಎರಡು ಕೈಗಳನ್ನು ಒಂದು ನೀರಿನ ಟಬ್ಬಲ್ಲಿ, ಅಂದರೆ ಸ್ವಲ್ಪ ಟಬ್ಬಲ್ಲಿ ಶುದ್ಧವಾದ ನೀರು ಹಾಕ್ಕೊಂಡು ಕಲ್ಲುಪ್ಪು ಹಾಕ್ಕೊಂಡು ಅದರಲ್ಲಿ ಕೈಯನ್ನು ಆಡಿಸ್ತಾ ನೀವು ನಿಮ್ಮಲ್ಲಿರುವ ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಈ ನೀರು ಹೀರ್ಕೊಳ್ತಾ ಇದೆ, ಈ ಉಪ್ಪು ಅದಕ್ಕೆ ಮಾಧ್ಯಮವಾಗಿ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಗುರುವಿನಲ್ಲೂ ಪ್ರಾರ್ಥನೆಯನ್ನು ಮಾಡಿಕೊಂಡು, ನೀವು ನಂಬಿದ ದೈವಶಕ್ತಿಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆ ನೀರನ್ನು ಹೊರಗಡೆ ಚೆಲ್ಲಿ ಇಲ್ಲ ಸಿಂಕಲ್ಲಿ ಹಾಕಿ ನಂತರ ಆರಾಮಾಗಿ ರಾತ್ರಿ ಹೊತ್ತು ಮಲಗಿ. ಕಾಲಾದರೂ ಆಯಿತು, ಕೈಯಾದರೂ ಆಯಿತು, ಈ ರೀತಿ ಟಬ್ಬೊಳಗೆ ಇಟ್ಟು ಮಾಡ್ಕೊಳ್ಳಿ. ಉಗುರು ಬೆಚ್ಚಗಿನ ನೀರಾದರೂ ಇನ್ನೂ ಒಳ್ಳೆಯದು. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಇದರ ಅಗತ್ಯ ಇತ್ತು, ಹಾಗಾಗಿ ಈ ಎನರ್ಜಿ ಇಲ್ಲಿ ಕನೆಕ್ಟ್ ಆಗಿದೆ. ಉದಾಹರಣೆಯಾಗಿ ನನಗೂ ಕೂಡ ಮೊನ್ನೆ ಇದ್ದಕ್ಕಿದ್ದ ಹಾಗೆ ಆಯಾಸ, ಒಂದು ರೀತಿ ಏನೋ ಒಂದು ನಕಾರಾತ್ಮಕತೆ ನನ್ನನ್ನು ಆವರಿಸಿದೆ ಅನ್ನೋ ರೀತಿಲಿ, ಅಂದರೆ ನನಗೆ ಹೊರಗಡೆ ಹೋಗಿ ಬಂದಾಗ ಯಾವಾಗಲಾದರೂ ಆ ರೀತಿ ಆಗತ್ತೆ. ಬಂದ ತಕ್ಷಣ ಕೈಕಾಲು ಮುಖ ತೊಳಿತೀನಿ, ಇಲ್ಲ ಅಂತಲ್ಲ, ಆದರೂ ಕೂಡ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಟಬ್ಬಲ್ಲಿ ನಾನು ತುಂಬ ಬಿಸಿ ನೀರನ್ನೇ ಹಾಕ್ಕೊಂಡು ಅದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಂಡು ಕಾಲನ್ನು ಇಟ್ಕೊಂಡು ಕಾಲು ಗಂಟೆ ಇಪ್ಪತ್ತು ನಿಮಿಷ ಇಟ್ಟು ನಂತರ ಆರಾಮಾಗಿ ಮಲಗ್ತೀನಿ. ಆ ಸಮಯದಲ್ಲಿ ನಿದ್ದೆನೂ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಒಂದು ನೆಗೆಟಿವಿಟಿ ನನ್ನ ದೇಹವನ್ನು ಆವರಿಸಿದೆ ಅನ್ನೋ ರೀತಿಲಿ ಫೀಲ್ ಆಗೋದಿಲ್ಲ, ಹಗುರ ಅನಿಸುತ್ತೆ, ಮನಸ್ಸು ಕೂಡ ಮಾನಸಿಕ ನೆಮ್ಮದಿಯ ಒಂದು ಅನುಭವವನ್ನು ಅನುಭವಿಸುತ್ತೆ. ಈ ರೀತಿ ಫೀಲ್ ಕೂಡ ನನಗಾಗುತ್ತೆ. ಬಾಬಾರವರ ಪ್ರಾರ್ಥನೆಯನ್ನು ಮಾಡಿ ಮಲಗ್ತೀನಿ, ತುಂಬ ಒಳ್ಳೆಯ ಒಂದು ಫೀಲಿಂಗ್ ನನಗಾಗತ್ತೆ. ಹಾಗಾಗಿ ನಿಮಗೂ ಕೂಡ ಅದೇ ಒಂದು ಮೆಥಡನ್ನು ಹೇಳಿದ್ದೀನಿ. ಇಲ್ಲಿ ನಿಮಗೆ ಅದರ ಬಗ್ಗೆ ಒಂದು ವಿಶ್ವಾಸವಿದ್ದರೆ ಖಂಡಿತವಾಗಿ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯ ಒಂದು ಪರಿಣಾಮ ನಿಮ್ಮ ಜೀವನದಲ್ಲಿ ಎದುರಾಗುತ್ತೆ. ಹಾಗೆ ಇಲ್ಲಿ ಮೆಡಿಟೇಷನ್ ಅವಶ್ಯಕತೆ ನಿಮಗೆ ತುಂಬ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಎಷ್ಟು ಧ್ಯಾನಕ್ಕೆ ಒಳಗಾಗ್ತಿರೋ ನೀವು ಅಷ್ಟೇ ಹೀಲ್ ಆಗ್ತಾ ಹೋಗ್ತೀರಾ. ಅಂದರೆ ಕೆಲವು ನಕಾರಾತ್ಮಕ ವಿಚಾರಗಳಿಂದ ಗುಣಮುಖರಾಗ್ತಾ ಹೋಗ್ತೀರಾ. ದೇವರು ಒಬ್ಬರೇ ಆಗಿದ್ದರೆ ಅವರನ್ನು ತಲುಪುವ ಮಾರ್ಗಗಳು ಬೇರೆ ಬೇರೆ ಆಗಿರುತ್ತವೆ ವಿಭಿನ್ನ ಆಚರಣೆಗಳ ಮೂಲಕ ಅನ್ನೋ ರೀತಿಲಿ ಕೂಡ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ. ನೀವು ಯಾವುದೇ ದೇವರನ್ನು ಆರಾಧನೆ ಮಾಡಿ ಖಂಡಿತವಾಗಿ ಪೂರ್ಣ ಪ್ರಮಾಣದ ಸಮರ್ಪಣೆ ಇರಲಿ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾರೆಲ್ಲ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಒಂದು ಸಂಕಲ್ಪದೊಂದಿಗೆ ಮಾಡಿದರೋ ನಿಮ್ಮ ಇಚ್ಛೆಗಳು ಪೂರ್ಣಗೊಂಡಿದ್ದಾವೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಸಂಕಲ್ಪ ಈಡೇರುತ್ತೆ, ವ್ಯರ್ಥ ಆಗೋದಿಲ್ಲ. ಅಂದರೆ ನೀವೇನು ಒಂದು ಪಾರಾಯಣವನ್ನು ಮಾಡಿದ್ರಲ್ಲ ಅದರ ಒಂದು ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಮುಂದಿನ ದಿನಗಳಲ್ಲಿ, ವ್ಯರ್ಥ ಅಂತ ಹೇಳಿ ಅಂದ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಮನೆಯಲ್ಲಿ ಕೆಲವರ ಎನರ್ಜಿ ಪ್ರಕಾರ ಒಂದು ಅಗ್ನಿಹೋತ್ರವನ್ನು ಮಾಡಿ ಅನ್ನೋ ರೀತಿಯಲ್ಲಿ ಅಗ್ನಿಹೋತ್ರ ಹೋಮ ಅಂತ ಮಾಡ್ತಾರೆ, ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿದರೆ ಮುಂದೆ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತೀನಿ. ಅದನ್ನು ಮಾಡಬೇಕು ಭಾನುವಾರದ ದಿನ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನಿಮ್ಮ ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ ಅಂತ ಹೇಳಿ ಕೆಲವರ ಎನರ್ಜಿ ಪ್ರಕಾರ ಅನ್ನಿಸ್ತಾ ಇದೆ. ಹಾಗಾಗಿ ಆ ಎನರ್ಜಿ ಹೊರ ಹೋಗಬೇಕು ಅಂದರೆ ಇಲ್ಲಿ ನಿಮಗೆ ಅಗ್ನಿಹೋತ್ರದ ಅವಶ್ಯಕತೆ ಇದೆ. ಅದನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಒಂದು ಏನು ಬ್ಯಾಡ್ ಫೀಲ್ ಇರ್ಬೋದು, ಒಂದು ಪದೇ ಪದೇ ಜಗಳ ಆಗೋದಿರ್ಬೋದು, ಇಲ್ಲ ಮೂರನೇ ವ್ಯಕ್ತಿಯಿಂದ ಏನೋ ತೊಂದರೆ ಆಗ್ತಾ ಇದೆ ಅಂತೇಳಿ ನಿಮಗೆ ಫೀಲ್ ಆಗ್ತಾ ಇದೆ ಈ ಸಂದರ್ಭದಲ್ಲಿ, ಆ ಅಗ್ನಿ ನಿಮ್ಮ ಮನೆಯ ಶುದ್ಧೀಕರಣವನ್ನು ಮಾಡುತ್ತೆ. ಅದರ ಅವಶ್ಯಕತೆ ಇಲ್ಲಿ ನಿಮಗೆ ಇದೆ. ಹಾಗಾಗಿ ಈ ರೀತಿಯ ಒಂದು ಮೆಸೇಜ್ ನಿಮಗೆ ಸಿಗ್ತಾ ಇದೆ. ಅದರ ಬಗ್ಗೆ ಸಂಪೂರ್ಣ ವಿವರಣೆ ಬೇಕು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ಈ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಹಾಗಾಗಿ ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ನಿಮ್ಮ ಮನಸ್ಸು ಮತ್ತು ದೇಹ ಮತ್ತು ನಿಮ್ಮ ಸುತ್ತಮುತ್ತ ಪರಿಸರವನ್ನು ಶುದ್ಧೀಕರಿಸುವ ದೈವಿಕ ಹೋಮವನ್ನೇ ಅಗ್ನಿಹೋತ್ರ ಅಂತ ಹೇಳ್ತಾರೆ ಸ್ನೇಹಿತರೆ, ಅಗ್ನಿಹೋಮ. ಹಾಗಾಗಿ ಇದನ್ನು ನೀವು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಸಂಜೆ ಮಾಡಬೇಕು, ಇಲ್ಲ ಸೂರ್ಯ ಮುಳುಗುವ ಸಮಯದಲ್ಲಿ ಮಾಡಬೇಕು, ಸೂರ್ಯ ಉದಯ ಆಗೋ ಸಮಯದಲ್ಲಿ ಮಾಡಬೇಕು. ನಿಮ್ಮಿಂದ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಿಮ್ಮ ಸುತ್ತಮುತ್ತ ಯಾರಾದರೂ ನಿಮಗೆ ಪರಿಚಯ ಇದ್ದ ಬ್ರಾಹ್ಮಣರಾದರೆ ಅವರ ಹತ್ರನೂ ಕೂಡ ಮಾಡಿಸ್ಕೊಳ್ಬೋದು. ಆದರೆ ನೀವೇ ಮಾಡೋದು ಉತ್ತಮ, ಯಾಕಂದರೆ ಇದು ತುಂಬ ಸರಳ ವಿಧಾನದಲ್ಲಿ ಮಾಡ್ಬೋದು. ಅಗ್ನಿಯನ್ನು ಪ್ರಜ್ವಲಿಸಿ, ಯಾಕಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನೆಯ ಸ್ಥಿತಿ ಅಷ್ಟು ಸರಿಯಾಗಿಲ್ಲ, ಒಂದು ಕತ್ತಲೆ ಆವರಿಸಿದೆ, ಏನು ಅಂದ್ಕೊಂಡ್ರೂ ಮಾಡಲಿಕ್ಕಾಗ್ತಾ ಇಲ್ಲ. ಅಂದರೆ ಮನೆಯಲ್ಲಿ ಪದೇ ಪದೇ ವೈಮನಸ್ಸು, ವೈಯಕ್ತಿಕವಾಗಿ ಜಗಳ ಆಗೋದು, ಒಂದು ಶಾಂತಿ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟಿದೆ. ಅದು ಎಷ್ಟೋ ವರ್ಷಗಳ ಹಿಂದಿನ ಕನಸು ಅನ್ನೋ ರೀತಿಲಿ ನಿಮ್ಗೆ ಅನ್ನಿಸ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನೆಯ ಮೇಲೆ ಒಂದು ಕೆಟ್ಟ ದೃಷ್ಟಿಯ ಕಣ್ಣು ಬಿದ್ದಿದೆ. ಅಂದರೆ ಅದನ್ನು ನೀವೀಗ ಹೋಗಲಾಡಿಸುವ ಸಮಯ ಕೂಡಿ ಬಂದಿದೆ ಗುರುವಿನ ಮಾರ್ಗದರ್ಶನದಿಂದ. ಹಾಗಾಗಿ ನೀವಲ್ಲಿ ಗುರು ಸೇವೆಯನ್ನು ಮಾಡ್ತಾ ಇದ್ದೀರ, ಹಾಗಾಗಿ ಅಲ್ಲಿ ನಿಮಗೆ ಗುರುವು ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಅಗ್ನಿಹೋತ್ರದ ಅವಶ್ಯಕತೆ ಇದೆ ಅಂತೇಳಿ. ಅಂದರೆ ದುನಿಯಲ್ಲಿ ಅವರು ನಿಮ್ಮ ಕೆಟ್ಟ ಕರ್ಮವನ್ನು ಹೇಗೆ ಸುಡ್ತಾ ಇದ್ದಾರಲ್ಲ, ಅದೇ ರೀತಿ ಈ ಮನೆಗೆ ಒಂದು ಅಗ್ನಿಹೋತ್ರ ಹೋಮದ ಅವಶ್ಯಕತೆ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಸರಳ ವಿಧಾನದಲ್ಲೂ ಕೂಡ ಮಾಡ್ಕೊಳ್ಬೋದು, ತುಂಬ ಹಣ ಖರ್ಚಾಗೋದಿಲ್ಲ.
ನೋಡಿ, ಯೋಚನೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ತಕ್ಕ ಹಾಗೆ ಪರಿವರ್ತನೆಯನ್ನು ತಗೊಂಡು ತೀರ್ಮಾನವನ್ನು ತಗೊಳ್ಳಿ. ಮನಸ್ಸಿಗಿಂತ ದೊಡ್ಡದಾದು ಯಾವುದೂ ಇಲ್ಲ. ಎಷ್ಟೆಷ್ಟೋ ಹಣ ಖರ್ಚನ್ನು ಮಾಡ್ತೀವಲ್ವ ಏನಾದರೂ ಒಳ್ಳೇದಾಗಬೇಕು ಅಂತೇಳಿ, ಆದರೆ ಇದು ಹಣ ಖರ್ಚಿಲ್ಲದ ವಿಚಾರ. ಭಕ್ತಿ ಬೇಕು, ದೃಢವಾದ ವಿಶ್ವಾಸ ಬೇಕು, ನಂಬಿಕೆಯೊಂದಿಗೆ ಸ್ವಲ್ಪ ಸರಳವಾದ ವಸ್ತುಗಳನ್ನು ಬಳಸ್ಕೊಂಡು ನೀವು ಮಾಡ್ಬೋದು, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಮನೆ ದಿನೇ ದಿನಕ್ಕೂ ದಿನೇ ದಿನಕ್ಕೂ ಒಂದು ನೆಗೆಟಿವ್ ಎನರ್ಜಿ ದೂರವಾಗ್ತಾ ಹೋಗುತ್ತೆ. ಮೂರು ಬಾರಿನಾದರೂ ಮಾಡ್ಕೊಳ್ಬೇಕು ಒಂದು ತಿಂಗಳಲ್ಲಿ. ಪರ್ಸನಲ್ ರೀಡಿಂಗ್ ಬೇಕು ಅಂತಿರಲ್ಲ, ಪರ್ಸನಲ್ ರೀಡಿಂಗ್ ಮಾಡಿದಾಗ ನಾವು ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಈ ರೀತಿ ಪರಿಹಾರಗಳನ್ನು ಹೇಳ್ತೀವಿ. ಹಾಗೆ ಮುಂದೆ ಯಾವ ರೀತಿ ಒಂದು ದಾರಿ ತೆರೆದುಕೊಳ್ಳುತ್ತೆ, ಇದೇ ರೀತಿ ಇರುತ್ತೆ. ಅಂದರೆ ಭವಿಷ್ಯವನ್ನು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಳೋಕ್ಕೆ ದಾರಿ ಹಾಕ್ಕೊಡುತ್ತೆ ಈ ಒಂದು ಟ್ಯಾರೋ ರೀಡಿಂಗ್ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಿಮಗೆ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಜನರಲ್ ಆಗೇ ಈ ವಿಚಾರ ಬಂದಿದೆ ಅಂದರೆ ಇಲ್ಲಿ ಈ ವಿಡಿಯೋನ ನೋಡ್ತಾ ಇರೋರಿಗೆ ಇದರ ಅವಶ್ಯಕತೆ ಇದೆ. ನಿಮ್ಮ ಮನಸ್ಸಿಗೆ ಈ ತಕ್ಷಣ ಇದನ್ನು ಮಾಡಬಹುದು, ಮಾಡಬೇಕು, ನಮಗೂ ಈ ರೀತಿ ಒಂದು ಫೀಲ್ ಆಗ್ತಾ ಇದೆ, ಬ್ಯಾಡ್ ಫೀಲ್ ಆಗ್ತಾ ಇದೆ, ಮನೆಯಲ್ಲಿ ಇದರ ಒಂದು ಅಗತ್ಯ ಇದೆ ಅಂತೇಳಿ ನಿಮ್ಗೆ ಅನಿಸ್ತು ಅಂದರೆ ಖಂಡಿತವಾಗಿ ಹಿಂದೆ ಮುಂದೆ ಯೋಚನೆ ಮಾಡಬೇಡ್ರಿ. ಯಾಕಂದರೆ ಒಳ್ಳೆ ಕೆಲಸಕ್ಕೆ ಯಾವತ್ತಿಗೂ ಕೂಡ ಯೋಚನೆ ಮಾಡಬಾರ್ದು. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ. ಇದೇ ಎನರ್ಜಿ ಇಲ್ಲಿ ಫೀಲ್ ಆಗ್ತಾ ಇದೆ ನಿಮಗೆ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಸಣ್ಣದಾದ ಮಟ್ಟಕ್ಕೆ ಒಂದು ಅಗ್ನಿಹೋತ್ರವನ್ನು ಮಾಡಲೇಬೇಕು, ಹೋಮವನ್ನು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದರ ಒಂದು ಹೊಗೆ ಆಗಿರ್ಬೋದು, ಒಂದು ಸಾತ್ವಿಕ ಭಾವ, ಆ ಒಂದು ಅಗ್ನಿದೇವನ ಕೃಪೆ ಆಗಿರ್ಬೋದು, ಎಲ್ಲವೂ ನಿಮ್ಮ ಮನೆಯನ್ನು, ಮನಸ್ಸನ್ನು, ದೇಹವನ್ನು ಶುದ್ಧೀಕರಣಗೊಳಿಸುತ್ತೆ. ಶುದ್ಧವಾದ ಒಂದು ವಾತಾವರಣವನ್ನು ಕೂಡ ಉಂಟು ಮಾಡಿಕೊಡುತ್ತೆ. ಯಾವುದೇ ರೀತಿ ಒಂದು ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ಹಾಗೆ ನಿಮ್ಮ ಮನೆಯ ಸುತ್ತ ಯಾರಾದರೂ ಮನೆಯ ಮೇಲೆ ಒಂದು ಕೆಟ್ಟ ದೃಷ್ಟಿಯನ್ನು ಬೀರಿದ್ದಾರೆ ಅಂದರೆ ಅದು ಕೂಡ ಕ್ಲೈನ್ಸ್ ಮಾಡ್ಕೊಳ್ಳುತ್ತೆ. ಅಂದರೆ ಕ್ಲೈನ್ಸ್ ಮಾಡುವ ಸಮಯ ಬಂದಿದೆ ನಿಮ್ಮ ಮನೆಯನ್ನು. ಹಾಗಾಗಿ ಈ ರೀತಿ ಶುದ್ಧೀಕರಣ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಅದು ಕೂಡ ಅಗ್ನಿಯಿಂದಲೇ ಮಾಡಬೇಕು ಅನ್ನೋ ರೀತಿಲಿ ಈ ಬರ್ತಾ ಇದೆ. ಅಂದರೆ ಅದನ್ನು ನಾವು ಗೋಮೂತ್ರದಿಂದನೂ ಮಾಡ್ತೀವಿ, ಹಾಗೆ ನೀರಿನಿಂದನೂ ಮಾಡ್ಬೋದು. ಈ ರೀತಿ ಎಲ್ಲ ಇದ್ದರೂ ಕೂಡ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಅಗ್ನಿಯೇ ಬೆಸ್ಟ್ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಅಗ್ನಿ ಹೋತ್ರದ ಒಂದು ಹೋಮವನ್ನು ಮಾಡಿ ನಿಮ್ಮ ಮನೆಯನ್ನು ಶುದ್ಧೀಕರಣಗೊಳಿಸ್ಕೊಂಡಾಗ ಇದೇ ತಿಂಗಳಲ್ಲಿ ಮೂರು ಬಾರಿ ನೀವು ಮಾಡಬೇಕಾಗತ್ತೆ. ಖಂಡಿತವಾಗಿ ಅದರ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತಗಳೇ ನಡೀತವೆ. ಅದರ ಒಂದು ವಿವರಣೆ ಅನುಭವಕ್ಕೆ ಬಂದೇ ಬರುತ್ತೆ. ನಿಮ್ಮ ಒಳಗೂ ಕೂಡ ಒಂದು ಮುಗ್ಧ ಮಗುವಿದೆ. ಅಂದರೆ ನೀವು ಕೂಡ ಒಮ್ಮೊಮ್ಮೆ ಮುಗ್ಧ ಮಗುವಿನಂತೆ ವರ್ತಿಸ್ತೀರಾ. ಅಂದರೆ ನಿಮ್ಮ ಒಳಗೆ ಒಂದು ಮುಗ್ಧ ಮನಸ್ಸನ್ನೋದಿದೆ. ನೀವೆಷ್ಟೇ ದೊಡ್ಡವರಾಗಿರ್ಬೋದು, ಎಂಥ ಹುದ್ದೆಯಲ್ಲೇ ಇರ್ಬೋದು, ಏನೇ ಕೆಲಸ ಮಾಡ್ತಾ ಇರ್ಬೋದು, ಆದರೆ ನಿಮ್ಮೊಳಗೆ ಒಂದು ಮುಗ್ಧ ಮಗುವಿದೆ. ಆ ಮಗುವನ್ನು, ಆ ಮಗು ಈಗ ಒಂದು ಮಡಿಲನ್ನು ಬಯಸ್ತಿದೆ, ಅದು ಗುರುವಿನ ಮಡಿಲೇ ಆಗಿದೆ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಹತ್ರ ಮುಗ್ಧ ಮಗುವಿನಂತೆ ನಿಮ್ಮ ಎಲ್ಲ ರೀತಿಯ ಒಂದು ಮನಸ್ಥಿತಿಯನ್ನು ಹೇಳ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಬರ್ತಾಯಿದೆ. ಈಗಾಗಲೇ ಆ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಹೇಗೆ ಇದೆ ಅಂದರೆ ಒಂದು ಸಮತೋಲನ ಶ್ರುತಿಯ ಆಧಾರದ ಮೇಲೆ ನಿಮ್ಮ ಜೀವನ ನಡೀತಾ ಇದೆ. ನಿಮ್ಮ ಜೀವನ ಒಂದು ಸ್ವಾಭಾವಿಕ ಪ್ರವಾಹದಲ್ಲಿ ನಡೀತಾ ಇದೆ. ನಿಮ್ಮ ದೇಹ, ಮನಸ್ಸು, ಆತ್ಮ ಒಂದೇ ದಿಕ್ಕಿನಲ್ಲಿ, ಒಂದೇ ತಾಳದಲ್ಲಿ ನಡೀತಾ ಇದೆ. ಇದರಿಂದ ನಿಮಗೆ ಅನೇಕ ರೀತಿಯ ತಿರುವುಗಳು ಸಿಗ್ತಾ ಇದ್ದಾವೆ. ಹಾಗೆ ಕಾರ್ಮಿಕ್ ಕ್ಲೆನ್ಸಿಂಗ್ ಕೂಡ ನಡೀತಾ ಇದೆ. ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಕರ್ಮಗಳು ನಿವೃತ್ತಿ ಹೊಂದುತ್ತಾ ಇದ್ದಾವೆ. ನಿಮ್ಮ ಒಂದು ಈಗಿನ ಯೋಜನೆಗಳ ಪ್ರಕಾರ ಹೊಸ ಉದ್ದೇಶಗಳೊಂದಿಗೆ ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಸೇವೆ, ದಾನ, ಧರ್ಮ, ಪ್ರಾಣಿಗಳಿಗೆ ಸಹಾಯ, ಪ್ರಕೃತಿಯನ್ನು ಪ್ರೀತಿಸೋದಾಗಿರ್ಬೋದು, ಈ ರೀತಿಯಾಗಿ ಪರಿಸರಕ್ಕೆ ಹೊಂದ್ಕೊಂಡಿದ್ದೀರಾ. ಅಂದರೆ ಮನುಷ್ಯರನ್ನು ನಂಬೋದಕ್ಕಿಂತ ದೈವ ಶಕ್ತಿಯನ್ನು, ದೈವ ಸೃಷ್ಟಿಯನ್ನು ನಂಬೋದು ಒಳ್ಳೆಯದು ಅನ್ನೋ ರೀತಿಲಿ ನೀವು ಮನಗಂಡಿದ್ದೀರಾ. ಈ ವಾಸ್ತವ ಸತ್ಯ ನಿಮ್ಮ ಒಂದು ಕೆಟ್ಟ ಕರ್ಮವನ್ನು ಕ್ಲೈನ್ಸ್ ಮಾಡ್ತಿದೆ. ಹಾಗಾಗಿ ಕೆಲವು ಬಾರಿ ಇದ್ದಕ್ಕಿದ್ದ ಹಾಗೆ ಅಶಾಂತಿ ಆಗಿರ್ಬೋದು, ಏನೋ ಒಂದು ಎದುರಿಸುವ ಒಂದು ಸಮಸ್ಯೆ ಬರ್ಬೋದು, ಇಲ್ಲ ಅಂದರೆ ಯಾರೋ ನಿಮಗೆ ತೊಂದರೆ ಕೊಡ್ತಾ ಇರ್ಬೋದು. ಇವೆಲ್ಲವನ್ನ ಈ ಸಮಯದಲ್ಲಿ ನೀವು ದೃಢ ವಿಶ್ವಾಸದಿಂದ ಎದುರಿಸಲೇಬೇಕು. ಹಾಗೆ ನೀವು ಅಗ್ನಿ ಇದ್ದಂತೆ ನಿಮ್ಮೊಳಗೆ ಅವುಗಳನ್ನು ಆಹ್ವಾನ ಮಾಡಿಕೊಂಡು ಭಸ್ಮ ಮಾಡಬೇಕು. ಅಲ್ಲಿಯವರೆಗೂ ಅವು ನಿಮ್ಮೆದುರಿಗೆ ತಲೆ ಎತ್ತು ನಿಲ್ತಾನೆ ಇರ್ತವೆ. ಅಷ್ಟೊಂದು ಧೈರ್ಯ, ಆತ್ಮಬಲವನ್ನು ಈ ಸಮಯದಲ್ಲಿ ನೀವು ಹೊಂದಬೇಕು. ಕೆಲವು ಸಮಸ್ಯೆಗಳ ವಿರುದ್ಧ ಆಗಿರ್ಬೋದು, ಕೆಲವು ಜನರ ವಿರುದ್ಧ ಆಗಿರ್ಬೋದು, ನೀವು ಈ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಅಂದರೆ ವಿರುದ್ಧ ಅಂದರೆ ಜಗಳ ಕಿಳಿಯೋದಲ್ಲ, ಇಲ್ಲ ಅವ್ರಿಗೆ ಕೆಟ್ಟದನ್ನು ಬಯಸೋದಲ್ಲ ಅನ್ನೋ ರೀತಿಲಲ್ಲ. ನೀವು ಧೈರ್ಯವಾಗಿ ಒಂದು ಆತ್ಮವಿಶ್ವಾಸದಿಂದ ಅವರನ್ನು ಎದುರಿಸಬೇಕು. ಅಲ್ಲೇ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಅವರ ಪ್ರಶ್ನೆ ಏನು ಅಂತೇಳಿ ವಿಚಾರಿಸಬೇಕು. ಅಂದರೆ ಆ ಸಮಯಕ್ಕೆ ಸರಿಯಾಗಿ ಆ ಸ್ಥಿತಿಗತಿಗಳ ವಿವರವನ್ನು ತಗೊಂಡು ಅದನ್ನು ಅಲ್ಲೇ ಶಾಂತಗೊಳಿಸಬೇಕು. ಹೆದರಿ ಹಿಂಜರಿಬಾರ್ದು. ಆಗಲೇ ಆ ವಿಚಾರಗಳಿಂದ ನಿಮಗೆ ಮುಕ್ತಿ ಸಿಗೋದು. ಎಲ್ಲಿಯವರೆಗೂ ನೀವು ಯಾರು ಏನು ಅಂದ್ಕೊಳ್ತಾರೋ, ಇಲ್ಲಾಂದರೆ ಅಕ್ಕಪಕ್ಕ ಏನಾದರೂ ಅಂದ್ಕೊಂಡು ಮರ್ಯಾದೆ ಹೋಗುತ್ತಾ, ಇಲ್ಲ ನಮ್ಮ ಒಂದು ಪ್ರೆಸ್ಟೀಜ್ ಹಾಳಾಗತ್ತೆ, ಇಲ್ಲಾಂದರೆ ಅವ್ರು ಏನಾದರೂ ನಂಗೆ ತೊಂದರೆ ಕೊಟ್ಬಿಡ್ತಾರೆ, ಮುಂದೆ ಏನಾದರೂ ಮಾಡಿಬಿಡ್ತಾರೆ, ನನ್ನ ಕುಟುಂಬಕ್ಕೆ ಏನಾದರೂ ಮಾಡ್ಬೋದು, ಈ ರೀತಿ ನೀವು ಎಷ್ಟು ಅಂಜುತ್ತಾ ಹೋಗ್ತೀರೋ, ಹೆದರ್ತಾ ಹೋಗ್ತೀರೋ ಅಲ್ಲಿಯವರೆಗೂ ನಿಮಗೆ ಜೀವನದಿಂದ ಈ ಕಷ್ಟಗಳಿಂದ ಈ ಒಂದು ಅಧೈರ್ಯ ಅನ್ನೋದು ಹೆದರಿಸ್ತಾನೆ ಹೋಗುತ್ತೆ. ನೀವು ಒಂದು ಆತ್ಮವಿಶ್ವಾಸದಿಂದ ನನ್ನ ಜೊತೆ ಗುರುವಿದ್ದಾರೆ, ದೈವ ಶಕ್ತಿಗಳಿದ್ದಾವೆ, ಹಾಗೆ ನಾನು ಮಾಡ್ತಾ ಇರುವ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನನ್ನ ಜೊತೆಗೂಡಿದ್ದಾವೆ ಅನ್ನೋ ರೀತಿಯಲ್ಲಿ ವಿಶ್ವಾಸದಿಂದ ನೀವು ಇವುಗಳನ್ನು ಎದುರಿಸಿದಾಗ ಅವು ಹಿಂದೆ ಸರಿತವೆ, ಅಂದರೆ ನಾಶವಾಗ್ತವೆ. ಆಗ ನಿಮ್ಮ ಜೀವನದಲ್ಲಿ ನಿಮಗೆ ಹೊಸದೊಂದು ದಾರಿ ಕಾಣುತ್ತೆ. ಎಲ್ಲಿಯವರೆಗೂ ನೀವು ಇವುಗಳಿಂದ ಸ್ವತಂತ್ರತೆಯನ್ನು, ಮುಕ್ತಿಯನ್ನು ಪಡ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ನಿಮಗೆ ಮುಂದಿನ ಗುರಿ ಕಾಣೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಆತಂಕ, ಭಯ, ಇದೇ ರೀತಿ ಕುಗ್ಗುವಿಕೆಯಿಂದ ಇಡೀ ಜೀವನ ಕಳಿಬೇಕಾಗತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಗ್ನಿ ಹಾಕಿ ಪ್ರಜ್ವಲಿಸಬೇಕು, ನೀವು ಎಲ್ಲವನ್ನ ಎದುರಿಸಬೇಕು, ದಹಿಸಬೇಕು, ಹಾಗೆ ಮುಂದೆ ಹೋಗಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಆಶೀರ್ವಾದವನ್ನು, ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ನೀನು ಮುಂದೆ ಹೋಗು, ಎಲ್ಲದಕ್ಕೂ ಒಂದು ತಿರುವನ್ನು ನಾನು ಕಂಡುಕೊಳ್ಳುವಂತೆ ಮಾಡ್ತೀನಿ, ನಾನಿದ್ದೀನಿ ನಿನ್ನ ಜೊತೆಗೆ ಅನ್ನೋ ರೀತಿಲಿ ದೈವಶಕ್ತಿಗಳ ಒಂದು ಪ್ರೇರಣೆ ಕೂಡ ಸಿಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಸುತ್ತಮುತ್ತ ವಾತಾವರಣ ಎಷ್ಟೇ ಹದಗೆಟ್ಟಿದ್ರು, ನಿಮ್ಮ ಪರಿಸ್ಥಿತಿಗಳು ಕೂಡ ಎಷ್ಟೇ ಹದಗೆಟ್ಟಿದ್ರು ಕೂಡ ಇಲ್ಲಿ ಗುರುವಿನ ಬಲ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಮಾಡೇ ಮಾಡ್ತೀರಿ. ಹಾಗೆ ಪರಿವರ್ತನೆ ತಗೊಂಡೇ ತಗೊಳ್ತೀರಾ, ಬೆಳಕನ್ನು ಕಂಡುಕೊಂಡೇ ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವು ಸಂಬಂಧಗಳ ವಿಚಾರಕ್ಕೆ ಬಂದರೆ ಅದು ಪ್ರೀತಿಯ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿಯ ಸಂಬಂಧ, ಅಮ್ಮ ಮಕ್ಕಳ ಸಂಬಂಧ ಆಗಿರ್ಬೋದು, ಒಟ್ಟಾರೆಯಾಗಿ ಅವರು ಮರಳಿ ಬರ್ತಾರ, ಖಂಡಿತ ಬರ್ತಾರೆ. ಆದರೆ ಹಠ ಇದೆ ಸ್ವಲ್ಪ, ಅಂದರೆ ನಾನು ಯಾಕೆ ಸೋಲ್ಬೇಕು ಅನ್ನೋ ರೀತಿಲಿ ಅಂದ್ಕೊಳ್ತಾ ಇದ್ದಾರೆ, ಇಲ್ಲ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದಾರೆ, ಇಲ್ಲ ಮೂರನೇ ವ್ಯಕ್ತಿ ತಡೀತಾ ಇದ್ದಾರೆ, ಇಲ್ಲ ಅವರಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳು ಕೂಡ ಅವರನ್ನು ತಡೀತಾ ಇದ್ದಾವೆ. ಆದರೆ ಅವರು ನಿಮ್ಮ ಒಂದು ಪ್ರಾರ್ಥನೆಗೆ ಅನುಗುಣವಾಗಿ ಬದಲಾಗ್ತಾ ಇದ್ದಾರೆ. ಅಂದರೆ ನೀವು ಅವರ ಬಗ್ಗೆ ಏನೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಅವರು ನಂಗೆ ಸಿಗಬೇಕು, ಹಾಗೆ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಮುಂದಿನ ಜೀವನ ಒಳ್ಳೆ ರೀತಿಲಿ ಇರಬೇಕು ಅನ್ನೋ ರೀತಿಲಿ ಒಂದು ಕೃತಜ್ಞತಾ ಭಾವದಿಂದ, ಅಂದರೆ ನಿಷ್ಕಲ್ಮಶ ಭಾವದಿಂದ ಅವರಿಗೋಸ್ಕರ ಒಂದು ಪ್ರೇ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಪ್ರಾರ್ಥನೆ ಫಲಿಸ್ತಾ ಇದೆ, ವ್ಯರ್ಥ ಆಗ್ತಾ ಇಲ್ಲ. ಅಂದರೆ ಅವರು ಬದಲಾಗ್ತಾ ಇದ್ದಾರೆ. ಹಾಗಾಗಿ ಅವರು ಮರಳಿ ನಿಮ್ಮ ಕಡೆ ಬಂದೇ ಬರ್ತಾರೆ, ನಿಮ್ಮ ಸಂಬಂಧ ಸರಿ ಆಗುತ್ತೆ. ಮೊದಲಿನಂತ ಆಗದೇ ಇದ್ದರೂ ಅಲ್ಲಿ ಒಂದು ಗಟ್ಟಿತನ ಉಳಿಯುತ್ತೆ, ಭರವಸೆಯೊಂದಿಗೆ ನಂಬಿಕೆಯೊಂದಿಗೆ ಆ ಸಂಬಂಧ ಹೊಂದಾಣಿಕೆಯೊಂದಿಗೆ ಮುಂದೆ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಹೆದರೋದು ಬೇಡ, ನೀವು ಅಂದ್ಕೊಂಡಿರೋ ಯಾವುದೇ ರೀತಿ ಒಂದು ಪರಿವರ್ತನೆಯ ವಿಚಾರದಲ್ಲಿ ನೀವು ಮಾಡ್ತಾ ಇರುವ ಒಂದು ಮ್ಯಾನಿಫೆಸ್ಟ್ ಆಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ಹಾಗೆ ಅದಕ್ಕೋಸ್ಕರ ಶ್ರಮಪಟ್ಟು ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ, ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ, ಇವ್ಯಾವುದು ಕೂಡ ವ್ಯರ್ಥ ಆಗ್ತಾ ಇಲ್ಲ. ಇಲ್ಲಿ ಎಲ್ಲದೂ ಅದರದ್ದೇ ಆದ ಒಂದು ಅರ್ಥವನ್ನು ಕಂಡುಕೊಂಡಿದ್ದಾವೆ. ಆ ಅರ್ಥ ಒಂದು ಫಲವಾಗಿ ನಿಮಗೆ ಸಿಗಬೇಕಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದರೆ ಎಲ್ಲ ನಿಮ್ಮ ಸಮಯಕ್ಕೆ ಆಗಬೇಕು ಅಂತ ಇಲ್ಲ, ಆಗೋದು ಇಲ್ಲ ಕೆಲವೊಂದು ಸಾರಿ. ಯಾಕಂದರೆ ನೀವು ಅಂದ್ಕೊಳ್ಬೋದು ನನ್ನ ಸಮಯಕ್ಕೆ ಆದ್ರೇ ಅದಕ್ಕೆ ಮಹತ್ವ ಅಂತ ಹೇಳಿ, ಆದರೆ ಗುರುವು ಮುಂದಿನದನ್ನು ಲೆಕ್ಕಾಚಾರ ಹಾಕಿರ್ತಾರೆ. ಹಾಗಾಗಿ ಅಂದರೆ ನೀವು ನಂಬಿದ ದೈವಶಕ್ತಿಗಳು ನಿಮಗಿಂತ ಉತ್ತಮವಾಗಿ ಮುಂದಿನದನ್ನು ನೋಡಿರ್ತಾರೆ. ನೀವು ಈಗಿನದನ್ನು ನೋಡಿದ್ರೆ ಅವರು ಮುಂದಿನದನ್ನು ನೋಡಿರ್ತಾರೆ. ಹಾಗಾಗಿ ಅವರ ಸಮಯಕ್ಕೆ ಅದನ್ನು ಕೊಡೋದು, ಆ ಸಮಯದ ಅವಶ್ಯಕತೆ ನಿಮಗಿರುತ್ತೆ. ಆವಾಗಲೇ ಸಿಕ್ಕರೆ ಅದು ಒಳ್ಳೆಯದಾಗಿರುತ್ತೆ. ಈ ಸಮಯಕ್ಕೆ ಅದು ಸಿಕ್ಕರೆ ಅದು ಅನಗತ್ಯವಾದ ಒಂದು ವಿಚಾರದ ಬೇರೆಯದೇ ಆದ ಒಂದು ರೂಪವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಸಮಯ ಇದೆ, ತಾಳ್ಮೆಯಿಂದ ಇರಿ, ನಿಮ್ಮ ಪ್ರಾರ್ಥನೆ ನಿರಂತರವಾಗಿರಲಿ, ಪ್ರಾಮಾಣಿಕ ಪ್ರಯತ್ನ ಇರಲಿ. ಖಂಡಿತವಾಗಿಯೂ ನೀವು ಬಯಸಿದ ಒಂದು ಪ್ರೀತಿ ಇರ್ಬೋದು, ಸಂಬಂಧ, ವೈಯಕ್ತಿಕ ಸಂಬಂಧಗಳಲ್ಲಿ ಆಗಿರ್ಬೋದು, ಯಾವುದೇ ರೀತಿ ಒಂದು ಸಂಬಂಧಗಳಲ್ಲಿ ಪರಿವರ್ತನೆ ಬೇಕು, ಅವ್ರು ಬರಬೇಕು, ನಾವು ಮುಂದೆ ಚೆನ್ನಾಗಿ ಒಂದು ಜೀವನ ನಡೆಸಬೇಕು. ಖಂಡಿತ ಅದಕ್ಕೆ ಹಿಂದೆ ದಿನಗಳಲ್ಲಿ ಪರೀಕ್ಷೆಯನ್ನು ಎದುರಿಸಲೇಬೇಕಾಗತ್ತೆ. ಅಂದರೆ ಒಂದು ಶ್ರಮ ಇಲ್ಲದೆ ಯಾವುದು ಸಿಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆ ಶ್ರಮವನ್ನು ನೀವು ಪಟ್ಟಿದ್ದೀರ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ಅವರಲ್ಲಿ ಬದಲಾವಣೆ ಆಗ್ತಾ ಇದ್ದಾವೆ. ಖಂಡಿತ ಅವರು ಮರಳಿ ಬರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಕೆಲವೊಂದು ಗೈಡೆನ್ಸ್ಗಳನ್ನು, ಹಾಗೆ ಬ್ಲೆಸ್ಸಿಂಗ್ಗಳನ್ನು, ಹಾಗೆ ಕೆಲವು ಪರಿಹಾರಗಳನ್ನು ನೀಡಿದರೆ ಈಗಿನ ಎನರ್ಜಿ ಪ್ರಕಾರ ಇವತ್ತಿನ ಸಾಯಿ ಸಂದೇಶ ಅಂದರೆ ಟ್ಯಾರೋ ರೀಡಿಂಗ್ ನಿಮ್ಮ ಮನಸ್ಸಿಗೆ ಹತ್ತಿರವಾದ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.